ದೇಶ ಸೇವೆ, ಶೈಕ್ಷಣಿಕ ಸೇವೆ, ಕಲಾ ಸೇವೆಗೂ ಮುಂದಾದ ನಿವೃತ್ತ ಯೋಧ ಜಿ‌ಶ್ರೀನಿವಾಸ್. ಭಾರತಾಂಬೆಯ ಹೆಮ್ಮೆಯ ಪುತ್ರನಾಗಿ ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡುತ್ತಾ ಗಡಿಯನ್ನ ಕಾಯುತ್ತಿದ್ದ ವೀರಯೋಧ ಜಿ‌ಶ್ರೀನಿವಾಸ್ ರವರು ನಕ್ಸಲರ ಹೋರಾಟದಲ್ಲಿ ಗಂಭೀರವಾಗಿ ಗಾಯಗೊಂಡು ನಿವೃತ್ತಿಯನ್ನ ಪಡೆದು ಸುಮ್ಮನಿರದೆ, ನಿವೃತ್ತಿ ಎಂಬುದು ಕೇವಲ ದೇಹಕ್ಕಷ್ಟೇ, ಸೇವೆಗಲ್ಲ ಎಂಬ ಮನೋಭಾವನೆಯಿಂದ ಗಂಗಮ್ಮದೇವಿ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟನ್ನು ಪ್ರಾರಂಭ ಮಾಡಿ ಆ ಮುಖಾಂತರವಾಗಿ ಶೈಕ್ಷಣಿಕ ಸೇವೆ, ಕಲಾ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಶಾಲಾ ಮಕ್ಕಳಲ್ಲಿ ದೇಶಭಕ್ತಿ ಹಾಗೂ ದೇಶದ ಸೈನಿಕರ ಸೇವೆ, ಪರಿಶ್ರಮದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೆ ಮಲ್ಲಸಂದ್ರ ಗ್ರಾಮದ ಒಂದು ಮತ್ತು ಎರಡನೇ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ಅಂಗನವಾಡಿ ಮಕ್ಕಳಿಗೆ ಆಟಿಕೆ ಹಾಗೂ ಕೂಗೂರು ಗ್ರಾಮದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ಆಟಿಕೆಗಳನ್ನು ವಿತರಿಸಿ ಮಕ್ಕಳಲ್ಲಿ ದೇಶಭಕ್ತಿಯ ಅರಿವನ್ನು ಕೂಡ ಮೂಡಿಸುತ್ತಿದ್ದು, ಭಾರತದ ಸಂಸ್ಕೃತಿಯ ಪ್ರತೀಕವಾಗಿರುವ ಜಾನಪದ ಕೋಲಾಟ ಕಲೆಯನ್ನು ಉಚಿತವಾಗಿ ಕಲಿಸಿಕೊಡುವಂಥ ಕೆಲಸವನ್ನು ಮಾಡಿ ಕಲೆಯು ಕೂಡ ಉಳಿಸುವಲ್ಲಿ ಮುಂದಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಇವರಿಗೆ ಜೊತೆಯಾಗಿ ಶ್ರೀ ಗಂಗಮ್ಮ ದೇವಿ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಖಜಾಂಚಿಯಾದ ವಿದ್ಯಾಶ್ರೀ, ಸದಸ್ಯರಾದ ಡಿ ಎನ್ ಎಸ್ ಶ್ರೀನಿವಾಸ್, ಮಂಜಣ್ಣ, ಆನಂದ್, ಓಂಶಕ್ತಿ ಮಂಜುನಾಥ್ ಸೇರಿದಂತೆ ರಮೇಶ್, ಪಾಪಣ್ಣ ಹಾಗೂ ಇನ್ನಿತರರು ಮತ್ತು ರಾಜಣ್ಣನವರು ಕೂಡ ಉಪಸ್ಥಿತರು. ಇವರ ಜೊತೆ ಕೈಜೋಡಿಸಿ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ವಿತರಿಸಿದರು.
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಹಿಂದೂಸ್ತಾನ್ ಹಿಂದೂಸ್ತಾನ್.
ಇದರಲ್ಲಿ ಅಂಗನವಾಡಿನಲ್ಲಿ, ಸ್ಕೂಲಲ್ಲಿ ನಮ್ಮ ಮಾಜಿ ಸೈನಿಕರಾಗಿರ್ತಕ್ಕಂಥ ಜಿ‌ಶ್ರೀನಿವಾಸ್ ಅವರು ಮಕ್ಕಳಿಗೆ ಕೊಡುಗೆಯನ್ನು ಪುಸ್ತಕ ಮತ್ತೆ ಪೆನ್ಸಿಲು, ಊಟ, ಬಿಸ್ಕೆಟು ಎಲ್ಲ ಆರಾಮಿಸಿ ಎಲ್ಲ ಆರೋಗ್ಯ ಕೊಟ್ಟು ಮಕ್ಕಳಿಗೆ ಜಯಶೀಲರಾಗಿ ಮಾಡಿದ್ದಾರೆ. ಅವ್ರ ಪರವಾಗಿ ನಾವಿನ್ನ ಆರೋಗ್ಯ, ಅವರ ಆರೋಗ್ಯ ಐಶ್ವರ್ಯ ಚೆನ್ನಾಗಿಲ್ಲ ಅಂತ ನಾವು ಆ, ಕೇಳ್ಕೊಳ್ತೇವೆ. ಜೈ ಭಾರತ.
ಏಯ್, ಮಾತಾಡ್ಬಾರ್ದು ಅಂದ್ರೆ ನೋಡ. ಶ್ರೀನಿವಾಸ್ ಅಂತ, ಶ್ರೀ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಕಡೆಯಿಂದ ಮತ್ತು ಶ್ರೀ ವರಸಿದ್ಧಿ ವಿನಾಯಕ ಕೋಲಾಟ ತಂಡ ಕೂಗೂರು. ನಾವು ಇತ್ತೀಚೆಗೆ ಈ ಗ್ರಾಮದಲ್ಲಿ ಬಂದು ಸುಮಾರು ಎರಡು ವರ್ಷ ಆಗಿರ್ಬೋದು. ಎರಡು ವರ್ಷ ಎರಡು ಮೂರು ವರ್ಷದಿಂದ ಈ ಗ್ರಾಮದಲ್ಲಿ ಬಂದಾಗಿಂದ ಈ ಗ್ರಾಮದಲ್ಲಿ ನಡತೆ, ಮಕ್ಕಳ ವಿದ್ಯಾಭ್ಯಾಸಗಳು, ನಮ್ಮ ಸಾಂಸ್ಕೃತಿಕ ಕಲೆ, ಎಷ್ಟು ಸಾಂಸ್ಕೃತಿಕ ಕಲೆಗೆ ಈ ಗ್ರಾಮದಲ್ಲಿ ಎಷ್ಟು ಉತ್ತೇಜನ ಕೊಡ್ತಾರೆ ಅಂತಂತಂದ್ರೆ, ನಾವು ಸುಮಾರು ಹಳ್ಳಿಗಳು ಓಡಾಡ್ಕೊಂಬಂದ್ರು ನಮ್ಗೆ ಎಲ್ಲಿ ಆ ಈ ತರ ಉತ್ತೇಜನ ಸಿಗ್ಲಿಲ್ಲ. ಈ ಗ್ರಾಮಸ್ಥರು ಅಷ್ಟೇ, ನಾವೊಂದು ಟ್ರಸ್ಟ್ ಓಪನ್ ಮಾಡಿದೀವಿ, ನಮ್ಮ ಟ್ರಸ್ಟ್ಗೆ ಏನಾದ್ರು ನಿಮ್ಮ ಕೈಲಾಗಿದ್ದ ಅನುಕೂಲ ಮಾಡಬೇಕು ಅಂತ ಹೇಳಿದ್ದಕ್ಕೆ, ಗುರುಗಳೇ ನಮ್ ನಿಮ್ ಟ್ರಸ್ಟ್ಗೆ ಏನ್ ಬೇಕು ನಾವು ಇದೀವಿ, ಜೊತೆ ನಿಂತ್ಕೊಂತೀವಿ, ನೀವು ಏನು ಮುಂದುವರಿಸ್ತೀರೋ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮನ್ನ ಮುಂದುವರಿಸ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಈ ಈ ದಿನ ಮಕ್ಕಳಿಗೆ ನೋಟ್ಬುಕ್ ಇರ್ಬೋದು, ಡ್ರಾಯಿಂಗ್ ಬುಕ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ಕಲರ್ ಪೆನ್ಸಿಲ್ಲು, ಸ್ಕೆಚ್ ಪೆನ್ನು, ಸಿಹಿ ತಿಂಡಿಗಳು ಕೊಟ್ಟು ಈ ಏನು ಮೊದಲ ವರ್ಷ ಮೊದಲನೇ ವರ್ಷ ನಾವೇನು ಪ್ರಯತ್ನ ಈ ಸಲ ಪಟ್ಟಿದ್ದೀವಿ, ಮುಂದಿನ ವರ್ಷ ಇನ್ನೂ ಇರುವಂತ ಸ್ಕೂಲ್ ಮಕ್ಕಳಿಗೆಲ್ಲರಿಗೂ ನಮ್ಮ ಕೋಲಾಟ ತಂಡದ ಕಡೆಯಿಂದ ಹಾಗೂ ನಮ್ಮ ಸಾಂಸ್ಕೃತಿಕ ಟ್ರಸ್ಟ್ ಕಡೆಯಿಂದ ಇನ್ನೂ ಹೆಚ್ಚಿನ ವಸ್ತುಗಳನ್ನ, ವಸ್ತ್ರಗಳನ್ನ ಕೊಡಬೇಕು ಅಥವಾ ಅವರು ಬ್ಯಾಗ್ಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಸಲ ತೀರ್ಮಾನ ಮಾಡಿದ್ದೆ. ನಾವು ಹೊಸಬರಾಗಿ ಇವಾಗ ಹೊಸದಾಗಿ ನಾವು ಟ್ರಸ್ಟ್ ಓಪನ್ ಮಾಡಿರೋದ್ರಿಂದ ಅದನ್ನ ಮಾಡಕ್ಕೆ ಈ ಸಲ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಸಮವಸ್ತ್ರ ಮತ್ತು ಬ್ಯಾಗ್ಗಳನ್ನು ಕೊಟ್ಟು ಮಕ್ಕಳ ಒಂದು ಬೆಳವಣಿಗೆಗೆ ಪ್ರೋತ್ಸಾಹ.